Hey guys, welcome back to another vlog. ನಾವಿವತ್ತು <laughs> ಬರ್ಲಿನಲ್ಲಿದ್ದೀವಿ. ನಿಮ್ಗೆ ಲಾಸ್ಟ್ ವಿಡಿಯೋಲಿ ನೋಡಿದ್ರೆ ಗೊತ್ತಿರುತ್ತೆ. ಬರ್ಲಿನಲ್ಲಿ ನಮ್ದು ಇವತ್ತು ಸೆಕೆಂಡ್ ಡೇ. ಆದ್ರೆ ಇವತ್ತು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಗೆ ಹೋಗ್ತಾ ಇದೀವಿ ಬೆಳಗ್ಗೆನೆ ಎದ್ದು. ಈಗ ಹೌದು, ಬ್ಯಾಡ್ ಲಕ್ ನಮ್ದು.
ಬೆಳ್ ಬೆಳಿಗ್ಗೆನೆ ಮಳೆ ಹಿಡ್ಕೊಬಿಟ್ಟೈತೆ, ಡಿಸಪಾಯಿಂಟಿಂಗ್. ಹ್ಮ್
One of the most expensive trip ಇದು. ಆದ್ರೆ ಇನ್ನ ಏನು ನೋಡಿಲ್ಲ ನಾವು ಸೆಕೆಂಡ್ ಡೇ ಆದ್ರೂ. ಸೊ ನೋಡೋಣ ಇವತ್ತು ಹೆಂಗಿರುತ್ತೆ ಅಂತ. ಸ್ವಲ್ಪ ಒಂದಷ್ಟು ಪ್ಲೇಸಸ್ ಇದೆ ಇಲ್ಲೇ ಸುತ್ತಮುತ್ತ ಇರೋ ಕಡೆ ನೋಡ್ಕೊಂಡು ಬರೋಣ ಅಂತ. ಮಳೆ ಬೇರೆ ಇರೋದ್ರಿಂದ ದೂರ ಎಲ್ಲ ಹೋಗಕ್ಕಾಗಲ್ಲ, ಇಲ್ಲೇ ಹತ್ರ ನೋಡ್ಕೊಂಡು. ಇದು ಸ್ವಲ್ಪ ಚಿಲ್ ಟ್ರಿಪ್ ನಮ್ದು, ತುಂಬಾ ನೋಡ್ಬೇಕು ಅಂತಾನೂ ಇಲ್ಲ.
ಹ್ಮ್
ಬಟ್ ನೋಡೋಣ ಇವತ್ತು ಬರ್ಲಿನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಇದು ನಾವು ಉಳ್ಕೊಂಡಿರೋ ಹೋಟೆಲ್ಲು, ಹೋಟೆಲ್ ಒನ್ ಅಂತ. ಇದ್ರ ಎದುರುಗಡೆ ಬಿಲ್ಡಿಂಗ್ ನೋಡಿ ಏನ್ ಡಿಫ್ರೆಂಟ್ ಆಗಿದೆ, ಡೆಕತ್ಲಾನ್ ಬಿಲ್ಡಿಂಗ್ ಅಂತೆ. ಆದ್ರೆ ನಾವು ಈ ಹೋಟೆಲ್ ಮಾಡಿದ್ದು ಇಲ್ಲಿ ಟಿವಿ ಟವರ್ ಕಾಣಿಸುತ್ತೆ ಅನ್ನೋ ರೀಸನ್ಗೆ. ಆದ್ರೆ ನಮ್ ಬ್ಯಾಡ್ ಲಕ್ಕು ಈ ಸೈಡ್ ಇರೋ ರೂಮ್ ಸಿಗ್ಲಿಲ್ಲ ನಮಗೆ. ನಮ್ಗೆ ಈ ವ್ಯೂ ಸಿಗ್ತಿಲ್ಲ, ಬರೀ ಡೆಕತ್ಲಾನ್ ಕಾಣಿಸುತ್ತೆ ನಮ್ಮ ರೂಮಿಂದ. ಸೊ ಇಲ್ಲೇ ಅಲೆಕ್ಸಾಂಡರ್ ಪ್ಲಾಟ್ಸ್ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆಮೇಲೆ ಸುತ್ತಕ್ ಹೋಗೋಣ ಅಂತ ಫಸ್ಟ್ ಇಲ್ಲಿಗೆ ಬಂದಿದೀವಿ.
ವ್ಲಾಗಿಂಗ್ ಮಾಡಿ ತುಂಬಾ ದಿನ ಹೋಗ್ಬಿಟ್ಟು ಎದುರುಗಡೆಯಿಂದ ಯಾರಾದ್ರೂ ಬಂದ್ರೆ ಇವಾಗ ಮತ್ತೆ ಒಂಥರ ಕಾನ್ಶಿಯಸ್ನೆಸ್. ಅದಕ್ಕೆ ರಶ್ಮಿ ಕೊಟ್ಬಿಟ್ಟಿದೀನಿ, ನೀನ್ ಮಾಡು, ನನ್ ಜೊತೆಲಿ ಇರ್ತೀನಿ ಅಂತ.
ನಾನು ಹೇಳ್ತಾ ಇದೀನಿ, ನೀನು ಜನ ನೋಡ್ಬೇಡ, ಕ್ಯಾಮ್ರಾ ನೋಡು, ಯಾರು ಕಾಣಿಸಲ್ಲ ನಿನಗೆ ಅಂತ. ಕೇಳ್ತಿಲ್ಲ ನನ್ ಮಾತು ಇವನು.
ನೀನ್ ಕ್ಯಾಮ್ರಾ ನೋಡ್ಕೊಂಡು ಹೋಗ್ಬೇಕಾದ್ರೆ ನಾನ್ ಜನರು ನೋಡ್ಬೇಕಾಗುತ್ತಲ್ಲ.
ಡೋನಟ್ ತಿನ್ನೋಣ?
ಹ್ಮ್ ತಗೊಳ್ಳ.
ಓಕೆ, ಸೊ ಇಲ್ಲೇ ಡಂಕಿನ್ ಡೋನಟ್ಸ್ ಇದೆ. ಸೊ ಚೆನ್ನಾಗಿ ಕಾಣಿಸ್ತದೆ ಕಲರ್ಫುಲ್ ಆಗಿ. ನೋಡಿ ಗೈಸ್, ಬೆಳಿಗ್ಗೆ ಬೆಳಿಗ್ಗೆ ನಾನು ಆಪಲ್ ತಿನ್ನು ಅಂದ್ರೆ ಬೇಡ ಅಂದೆ, ಲಿಪ್ ಆಪಲ್ ತಿನ್ನು ಅಂದ್ರೆ ಬೇಡ, ಲಿಪ್ಸ್ಟಿಕ್ ಹಾಳಾಗುತ್ತೆ ಅಂದೆ ಅನ್ಬಿಟ್ಟು ಕಾಫಿಗೆ ಇದು ಸ್ಟ್ರಾ ಬೇಕಂತ ಕೇಳ್ತಾ ಇದ್ದೀನಿ.
ಓವರ್ ಆಕ್ಟಿಂಗ್ ಸುಬ್ಲಕ್ಷ್ಮಿ ಅಲ್ವಾ ನೀನು?
ಚೆನ್ನಾಗಿದೆ.
ಹ್ಮ್ ಅರ್ಧ ನಿಂಕೋಬಿಟ್ಲು ನನ್ನ ಫ್ರೆಂಡ್,
ಯಾವಾಗಿಂದ?
ಲೈನಲ್ಲಿ ಫ್ರೆಂಡ್ ಮಾಡ್ಕೊಂಡೆ.
ಇವಾಗ ನಮ್ದು ಫಸ್ಟ್ ಪ್ಲೇಸ್ಗೆ ಹೋಗ್ತಾ ಇದೀವಿ. ಯುಬಾನ್ ಹಿಡ್ಕೊಂಡು ಹೋಗ್ಬೇಕಂತೆ ಅದಕ್ಕೆ ಇಲ್ಲಿಂದ. ಸೊ ಇವಾಗ ಹೊರಡೋಣ. ಚೆನ್ನಾಗಿ ಕಾಣಿಸ್ತಿದೆ ಬೆಳಗ್ಗೆ ಸಿಟಿ ನೋಡಕ್ಕೆ, ರಾತ್ರಿ ಮಂಕ್ ಅನ್ನಿಸ್ತಿತ್ತು.
ಆದ್ರೂ ನಿಂದು ಫ್ರಂಟ್ ಕ್ಯಾಮ್ ಕ್ಲಾರಿಟಿನೇ ಇರಲ್ಲ, ಆಮೇಲೆಲ್ಲ ನೋಡಿದ್ರೆ ಬ್ಲರ್ ಬರ್ತಾ ಇರ್ತದೆ.
ಹೌದು, ಏನು ಮಾಡಕ್ಕಾಗಲ್ಲ.
ಹೇಳ್ದೆ ನಾನು ಗೋಪುರ ತಗೋ ಅಂತ.
ನೋಡಿ ಗೈಸ್, ಕೊಡಿಸ್ತಿಲ್ಲ ಗೋಪುರ. ನನ್ ಪಾಕೆಟ್ ತ್ರೀ ಕೊಡ್ಸು ಅಂದ್ರೆ ಕೊಡಿಸ್ತಿಲ್ಲ, ಗೋಪುರನೇ ತಗೋ ಅಂತ ಇದ್ದಾನೆ. ಸೊ ಅದಕ್ಕೆ ನಾವೇನು ತಗೊಳಕ್ ಆಗ್ತಿಲ್ಲ, ಹಿಂಗೆ ಜಗಳಾಡ್ಕೊಂಡು. ಈ ಸ್ಟೇಷನ್ಸ್ ಸ್ವಲ್ಪ ಈ ಪ್ಯಾರಿಸ್ ಅಲ್ಲೆಲ್ಲ ಐತಲ್ಲ ಆ ತರ ಇದೆ.
ಪ್ಯಾರಿಸ್
ಸೊ ಇವಾಗ ಫಸ್ಟ್ ಟ್ಯೂಬ್ ಅಂತ ತಗೊಂತಾ ಇದೀವಿ ಇವತ್ತಿಂದು. ಅದೆಲ್ಲ ಎಲ್ಲ ಎಲ್ಲ ಟ್ರೈನ್ಸ್ ಇವ್ರದ್ದು.
ನಾವೇನ್ ಇಲ್ಲೆಲ್ಲ ಟಿಕೆಟ್ಸ್ ಎಲ್ಲ ತಗೊಳ್ಳೋದೇನ್ ಬೇಡ, ನಮ್ಮ ಹತ್ರ ಆಲ್ರೆಡಿ ಇದೆಯಲ್ಲ.
ಹೌದು, ನಮ್ಮ ಹತ್ರ ಆ- ಆ ಟಿಕೆಟ್ ಇಲ್ಲೂ ವರ್ಕ್ ಆಗುತ್ತೆ, ಆಲ್ ಓವರ್ ಜರ್ಮನಿ.
ಹೌದು,
ಸೊ ಇವಾಗ ದೀಪ ಹಿಡ್ಕೊಂಡು ಹೋಗೋದು. ಸೊ ನಾವು ಬಂದಿರೋ ಫಸ್ಟ್ ಲೊಕೇಶನ್ನು ಇದೆ, ರೈಸ್ ಟ್ಯಾಗ್ ಬಿಲ್ಡಿಂಗ್ ಅಂತ. ಪಾರ್ಲಿಮೆಂಟ್ ಬಿಲ್ಡಿಂಗ್ ಆಗಿತ್ತಂತೆ ಮುಂಚೆ ಇದು, ಇವಾಗ
ಇವಾಗ್ಲೂ ಒಂಥರ ಪಾರ್ಲಿಮೆಂಟ್ ಬಿಲ್ಡಿಂಗ್.
ಹೌದಾ?
ಒಂದು ಕಾಲದಲ್ಲಿ ಜರ್ಮನ್ ಎಂಪೈರ್ ಇದ್ದಾಗ ಸ್ಟಾರ್ಟ್ ಆಗಿರೋದು, ಒಂದು ಏಯ್ಟೀನ್ ಸೆಂಚುರಿನೋ ನೈನ್ಟೀನ್ ಸೆಂಚುರಿ ಎಲ್ಲ.
ಹ್ಮ್ ಓ, ಅಷ್ಟು ಹಳೇದಾ?
ಹ್ಮ್ ಅದಾದ್ಮೇಲೆ cold war, world war two ಆ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟು ಆ ಗ್ಲಾಸ್ ಡೂಮ್ ಎಲ್ಲ ಆಮೇಲೆ ಕಟ್ಟಿರೋದು.
ಹಾಂ ಹಾಂ ಓಕೆ. ಓ, ಹಂಗಾರೆ ಸುಮಾರು ರಿಸ್ಟೋರೇಜ್ ನಡೆದಿದೆ ಇದರಲ್ಲಿ.
ಹ್ಮ್ ಹೌದು, ಸಿಕ್ಕಾಪಟ್ಟೆ ಕರಾಳ ಹಿಸ್ಟ್ರಿ ಗೈಸ್ Berlin.
ಹೌದಾ?
ಹೌದು, ಆದ್ರೆ ಇಲ್ಲೆಲ್ಲ ಕೆಲವ್ರದ್ದು Nazi, Hitler, world war two ಈ ಥರ ಎಲ್ಲ ಪಬ್ಲಿಕ್ಕಲ್ಲಿ ಯೂಸ್ ಮಾಡಕ್ ನನ್ಗೊಂಚೂರು ಭಯ, ಜನ ಏನು ಅನ್ಕೋಬಿಡ್ತಾರೋ ಅಂತ.
hmm hmm <laughs>
ಬಟ್ ಇದೆಲ್ಲ ಸಿಕ್ಕಾಪಟ್ಟೆ ಒಂದ್ಸರಿ ಹಿಟ್ಲರ್ ಬಂದಿದ್ನಲ್ಲ, ಹಿಟ್ಲರ್ ಚಾನ್ಸಲರ್ ಆದಾಗ ಈ ಇಡೀ ಬಿಲ್ಡಿಂಗ್ಗೆ ಬೆಂಕಿ ಹಚ್ಬಿಟ್ಟಿದ್ರು.
ಹಾ. ಹಾ. ಓ ಓ ಮೈ ಗಾಡ್.
ಯಾ ಸೊ ಆ ಇನ್ಸಿಡೆಂಟು ಹಿಟ್ಲರ್ ಡಿಕ್ಟೇಟರ್ ಆಗಕ್ಕೆ ಹೆಲ್ಪ್ ಆಯಿತು. ಅಪೋಸಿಷನ್ನ ಒಂಥರ ಬ್ಲೇಮ್ ಗೇಮ್ ಅದು, ಅವ್ರು ಮಾಡ್ಬಿಟ್ರು ಅನ್ನೋ ಥರ ಪೋಟ್ರೆ ಮಾಡ್ಬಿಟ್ಟು ಅವರಿಂದ ಆಯಿತು ಅಂತ.
ಓಕೆ. ಹಾ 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 ಅವರಿಂದ ಆಯ್ತು ಅಂತ.
ಹಂಗೆ ಏನೇನೋ ಇದೆ ಇದಕ್ಕೆ ಹಿಸ್ಟ್ರಿ. ಮಧ್ಯ ಮಧ್ಯ ಮೆತ್ತಿಗೆ ಯಾರು ಇಲ್ಲದೆ ಇರ್ಬೇಕಾದ್ರೆ ಹೇಳ್ತೀನಿ.
<laughs> ಚೆನ್ನಾಗಿದೆ ಆದ್ರೆ.
ಇನ್ನೂ ಸ್ವಲ್ಪ ರಿನೋವೇಷನ್ ನಡೀತಾನೆ ಇದೆ ಅನ್ಸುತ್ತೆ. ಏನ್ ಗೈಸ್ ಇದು ಮಳೆ, ಥೋ
ಅಯ್ಯೋ, ಈಗಿನ್ನ ಬಂದಿದೀವಿ, ಆಗ್ಲೇ ಮಳೆ ಸ್ಟಾರ್ಟ್ ಆಗೋಯ್ತು.
ಥೋ, ಏನ್ ಕಥನ, ಬರೀ ಒಳ್ಳೆ ಬಚ್ಚಲು ಮನೆ ಆದಂಗೆ ಆಗೈತೆ ಗೈಸ್ ನಿನ್ನೆಯಿಂದ Berlin.
<laughs>
ಇವತ್ತಂತೂ ಫುಲ್ ಡೇ ಡ್ರಿಸ್ಲಿಂಗ್ ಅಂತೆ.
ಹೌದು,
ಯಾವ ಜಾಗ ನೋಡೋದು, ಏನ್ ಮಾಡೋದು, ಬೇಜಾರಾಗೋಯ್ತು.
ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್
ನಾನ್ ಬೇರೆ ಬರ್ಲಿನಲ್ಲಿ ಡ್ರೆಸ್ ಗಿಸ್ ಹಾಕೊಂಡು ಚೆನ್ನಾಗಿರೋ ಫೋಟೋಸ್ ತೆಗಿಸ್ಕೊಳ್ಳೋಣ ಅನ್ಕೊಂಡು ಬರೀ ಡ್ರೆಸ್ಸಸ್ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ. ಹೆಂಗೋ ಬ್ಯಾಕಪ್ ಒಂದು ಶರ್ಟ್ ಇಟ್ಕೊಂಡಿದ್ದೆ ಕಾಯ್ತು. ಅಯ್ಯೋ, ತುಂಬಾ ಚಳಿ.
ಇಲ್ಲ ಅಂದಿದ್ರೆ ಭಾರಿ ಕಷ್ಟ ಆಗ್ಬಿಟ್ಟಿರೋದು.
ಹೌದು, ಚಳಿ ಅಂದ್ರೆ ಚಳಿ. ಟೆನ್ ಡಿಗ್ರಿ ಆಗ್ಬಿಟ್ಟಿದೆ ಇವತ್ತು.
ಹೌದು,
ನಮ್ ಸ್ಟುಟ್ಗಾರ್ಟಲ್ಲೆಲ್ಲ ಚೆನ್ನಾಗಿದೆ, ವಾರ್ಮ್ ಆಗಿದೆ ವೆದರು. ಇಲ್ಲ ಹಿಂಗೆ.
ಚಳಿ ಇರ್ಲಿ, ಮಳೆ ಬರಬಾರ್ದು ಅಟ್ಲೀಸ್ಟ್, ಜಾಗಗಳಾದ್ರೂ ನೋಡ್ಬೋದು.
ಹೌದು ಹೌದು.
ಎಲ್ಲ ನದಿ ಇದೆ ನೋಡು, ಸ್ಪ್ರೀ ರಿವರ್.
ಓ.
So ಮುಂದೆಯಿಂದ ಹಿಂಗ್ ಕಾಣಿಸುತ್ತೆ ಪಾರ್ಲಿಮೆಂಟ್ ಬಿಲ್ಡಿಂಗ್.
ಹ್ಮ್
ಚೆನ್ನಾಗಿದೆ.
ಒಂದ್ ನೂರು ವರ್ಷ ಆಗಿರ್ಬೋದು ನಾನು ಅಷ್ಟೇ.
ಎಷ್ಟು ಇದನ್ನ ಕಟ್ಟಕ್ಕೆ?
ನೂರು ಅಲ್ಲ, ಕಟ್ಟಿ ನೂರ್ ನೂರ ಇಪ್ಪತ್ತು ವರ್ಷ.
ನೂರು ವರ್ಷ. ಓಕೆ ಓಕೆ, ಆಗಿರ್ಬೋದು.
ಹ್ಮ್
ಚೆನ್ನಾಗಿದೆ.
ಗೈಸ್, ನೆಟ್ಫ್ಲಿಕ್ಸಲ್ಲಿ ಹಿಟ್ಲರ್ದು, ವರ್ಲ್ಡ್ ವಾರ್ ಟೂದು ಇದೆಲ್ಲ ಒಳ್ಳೊಳ್ಳೆ ಡಾಕ್ಯುಮೆಂಟ್ರೀಸ್ ಇದೆ, ನೋಡಿ ನೀವು, ಸಖತ್ತಾಗಿದೆ. ಅದೆಲ್ಲ ನೋಡ್ಬಿಟ್ಟು ಈ ಬಿಲ್ಡಿಂಗ್ಸ್ ಎಲ್ಲ ನೋಡಿದ್ರೆ ಎಂಥ ಕರಾಳ ಇನ್ಸಿಡೆಂಟ್ಗಳು ನಡೆದೋಗಿದೆ ಇಲ್ಲಿ ಅಂತ ಅನ್ಸುತ್ತೆ ಸೀರಿಯಸ್ಲಿ. ಓಕೆ, ಎಲ್ಲ ಬಂದರು, ಸ್ಟೋರಿ ಸ್ಟಾಪ್.
ಗೈಸ್, ಇದ್ರೊಳಗೆ ಒಂದು ರೂಮ್ ಇದೆಯಲ್ಲ, ಅಲ್ಲೆಲ್ಲ ಜನ ಓಡಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗ್ಬೇಕು ಅಂತ ಪಾಪ ಅಭಿಗ್ ತುಂಬಾ ಆಸೆ ಇತ್ತು. ಟಿಕೆಟ್ ತಗೊಳ್ಳೋಣ ಅಂತ ಕ್ಯೂನು ನಿಂತಿದ್ವು. ಆದ್ರೆ ಆಮೇಲೆ ಗೊತ್ತಾಯ್ತು.
ಟಿಕೆಟ್ ಇಲ್ಲ ಇದಕ್ಕೆ ಆಕ್ಚುಲಿ, ಫ್ರೀ.
ಹೌದು, ಫ್ರೀನಾ?
ಬಟ್ ಫ್ರೀ, ನೀನು ರಿಜಿಸ್ಟರ್ ಮಾಡ್ಕೋಬೇಕು.
ಓಕೆ ಓಕೆ. ಆದ್ರೆ ಟೂ ವೀಕ್ಸ್ ಮುಂಚೆ ರಿಜಿಸ್ಟರ್ ಮಾಡ್ಬೇಕಿತ್ತಂತೆ.
ಹ್ಮ್
ನಾವು ಬರೋದು ನಾವು ಡಿಸೈಡ್ ಮಾಡಿದ್ದೆ ಮೊನ್ನೆ ಹೋಗ್ಬೇಕು ಅಂತ. ಸೊ ನಮಗ್ ಮಾಡಕ್ಕಾಗ್ಲಿಲ್ಲ.
ನಾನು ನಿನ್ನೆ ನೈಟ್ ನೋಡಿದೆ, ನೆಕ್ಸ್ಟ್ ಟೂ ವೀಕ್ಸ್ ಡೇಟ್ಸ್ ತೋರಿಸ್ತಾ ಇದೆ.
ಹ್ಮ್ ಓ ಸೊ
ಸೊ ನಾವ್ ಇದ್ರೊಳಗಡೆ ಹೋಗ್ತಾ ಇಲ್ಲ ಗೈಸ್. ನೀವೇನಾದ್ರೂ ಬಂದ್ರೆ ಟೂ ವೀಕ್ಸ್ ಮುಂಚೆನೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಫ್ರೀ ಎಂಟ್ರಿ ಇದೆ.
ಯಾ,
ಆ ಗ್ಲಾಸ್ ಡೂಮ್ ಒಳಗೆಲ್ಲ ಹೋಗ್ಬೋದು. ಅಲ್ಲಿಂದ ಮೇಲ್ಗಡೆ Berlin ವ್ಯೂ ಚೆನ್ನಾಗಿದೆಯಂತೆ.
ಹೌದಾ?
ಹ್ಮ್
ಮಿಸ್ ಮಾಡ್ಕೊಂಡ್ಬಿಟ್ವು ನಾವು.
that's okay, yeah
So sad. Hey guys, hello.
Hello. <laughs>
ಇವ್ರ ಹೆಸರು ರೋನು, ಇವ್ರು ಅಂಜಲಿ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ. ನಾವ್ ಇವ್ರನ್ನ ಮೀಟ್ ಮಾಡಿದ್ದು. ಇವ್ರ ಅಪ್ಪ ಬಂದು ಇಂಡಿಯನ್ ಅಂತೆ, ಬೆಂಗಾಲಿ. ಸೊ ಇವ್ರು ಓದಕ್ ಬಂದಾಗ ಇಂಗ್ಲೆಂಡ್ ಅಲ್ಲಿ ಇವ್ರ ಅಮ್ಮನ್ನ ಜರ್ಮನ್ ಮೀಟ್ ಮಾಡಿ ಇಲ್ಲೇ ಮದುವೆ ಮಾಡ್ಕೊಂಡಿದಾರಂತೆ. ಸೊ ಇವ್ರು ಇವ್ರ ಮಗಳಿಗೆ
I did understand everything. <laughs> Yes, actually, it's not.
<laughs> that's good. <laughs>
Yeah.
Yes. Um, uh, um, uh, my name is Runo Chatterjee.
Oh, Chatterjee, that's nice.
Um, yes. <laughs> um, my my uh, father was from India. Um, uh, he was born in nineteen thirty-nine under British rule. Uh, he died, uh, passed away two years ago when uh, Britain was under the rule of an Indian, formerly,
Oh
Oh,
okay,
which was uh, Indian descendant, which is Rishi Sunak at that time.
what a time. <laughs>
very nice.
<laughs> um, uh, yeah, we are we are living in Germany. My my mother's German, um, and uh, this is my daughter, and uh, she's uh, her mother is German as well, so she's quarter Indian, <laughs> if you want to.
Okay. <laughs> Yeah.
And
Uh, So we both grew up in Germany, so it's like we're we're uh, so I don't really have like a connection to India, only uh relatives there, and yeah.
Mm-hmm.
but we are in contact with our relatives, so every now and then we uh, go and visit India.
Get to speak, yeah. Uh-huh.
Uh, my sister has actually done a, a P H, uh, no, a, a, a postgraduate in Bangalore. So that's why I was in Bangalore for, uh, for two weeks.
Oh. Oh, that's very nice.
<laughs>
<laughs> That's a very interesting story. <laughs> Thank you so much.
Yes, thank you. <laughs>
ನೋಡಿ ಗೈಸ್, ಫ್ರಿಜ್ಜಲ್ಲಿ ಮಾರ್ತಾ ಇದ್ದಾರೆ ಗಾಡಿ ಮೇಲೆ. ಎಷ್ಟು ದೊಡ್ಡ ದೊಡ್ಡದಿದೆ ನೋಡು ಗೈಸ್. ಇವಾಗ ಬ್ರ್ಯಾಂಡನ್ಬರ್ಗ್ ಗೇಟ್ ಅಂತ ಇದು. ಇಲ್ಲಿಗೆ ಬಂದಿದ್ದೀವಿ. ಇಲ್ಲೇನಿದೆಯೋ ಗೊತ್ತಿಲ್ಲ. ನಮ್ಮ ಹಿಸ್ಟ್ರಿ ಸರ್ ಕರ್ಕೊಂಡು ಬಂದಿದ್ದಾರೆ, ಇಲ್ಲೂ ಏನೋ ನೋಡ್ಬೇಕು ಅಂತ.
ಹಿಸ್ಟ್ರಿ ಸರ ನಾನು ಇವಾಗ ನಿನಗೆ. ಬನ್ನಿ ಬನ್ನಿ, ಗೈಡ್ ಗೈಡ್ ಟೂರಿಸ್ಟ್ ಗೈಡ್. ನೀವು ಒಳಗಡೆ ಸ್ಟೋರಿ ಹೇಳ್ತೀನಿ ಮೇಡಮ್, ಬನ್ನಿ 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 ಬನ್ನಿ. ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ.
ಸೊ ಇಲ್ಲಿ ಹೋಗ್ತಾ ಇದೀವಿ. ನಾನು ಒಳಗ್ ಬಂದ್ರೆ ಏನೋ ಪ್ಯಾಲೇಸ್ ತರ ಇರುತ್ತೆ ಅನ್ಕೊಂಡ್ರೆ ಏನೂ ಇಲ್ಲ, ಬರೀ ಬಿಲ್ಡಿಂಗ್ಸು.
ಏನಿಲ್ಲ, ರೋಡ್ಗೆ ಇದು ಒಂಥರ ಎಂಟ್ರೆನ್ಸ್ ತರ ಇದು.
ಓಕೆ.
ಇದೇನು ಅಂತಂದ್ರೆ ಬ್ರಾಂಡನ್ಬರ್ಗ್ ಗೇಟ್ ಅಂತ.
ಹಾ ಹಾ
ಒಂದು ಟೈಮಲ್ಲಿ I think nineteen thirties ಆ ಟೈಮಲ್ಲಿ ಜರ್ಮನಿ ಡಿವೈಡ್ ಆಗೋಯ್ತು, ಈಸ್ಟ್ ಜರ್ಮನಿ ವೆಸ್ಟ್ ಜರ್ಮನಿ ಅಂತ.
ಹ್ಮ್ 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 ಓಕೆ ಓಕೆ
ಸೊ ಈ ಗೇಟು ಒಂಥರ ಈಸ್ಟ್ ಜರ್ಮನಿ ವೆಸ್ಟ್ ಜರ್ಮನಿಗೆ ನೋ ಮ್ಯಾನ್ಸ್ ಲ್ಯಾಂಡ್ ತರ. ಇಲ್ಲಿ ಯಾರು ವಾಸ ಮಾಡ್ತಿರ್ಲಿಲ್ಲ, ಏನು ಮಾಡ್ತಾ ಇರ್ಲಿಲ್ಲ.
ಓ, ಕ್ರಾಸ್ ಮಾಡಬಾರ್ದು ಅಂತ. ಹಾ ಹಾ ಹಾ
ಈ ಕಡೆ ಎಲ್ಲ ವೆಸ್ಟ್, ಈ ಕಡೆದೆಲ್ಲ ಈಸ್ಟ್ ತರ.
ಹಾ ಹಾ
ಇವಾಗ ಇದನ್ನ ಹೆಂಗೆ ಅಂತಂದ್ರೆ ಒಂದು ಬರ್ಲಿಂದು ಮೋಸ್ಟ್ ಸಿಗ್ನಿಫಿಕೆಂಟ್ ಲ್ಯಾಂಡ್ ಮಾರ್ಕ್.
ಹ್ಮ್ ಹ್ಮ್
ಹಂಗೆ ಏನೇ ಸೆಲೆಬ್ರೇಷನ್ಸ್ ಇದ್ರು ಆ ಥರ ಎಲ್ಲ ಇದ್ರು ಇಲ್ಲೇ ಬಂದು ಸೆಲೆಬ್ರೇಟ್ ಮಾಡ್ತಾರೆ.
ಓ
ಅದು ಹಾರ್ಸ್ ಓಡಿಸ್ತಾ ಇರೋದು Victoria, goddess of victory.
O, that's nice.
Hmm Berlin wall ಇಲ್ಲೇ ಎಲ್ಲ ಪಕ್ಕದಲ್ಲಿ ಇದ್ದಿದ್ದಂತೆ. ಆಮೇಲೆ ಹೋಗ್ಬಿಟ್ಟು ನೋಡೋಣ, ರಿಮೈನಿಂಗ್ ಪೀಸ್ಗಳಿರ್ಬೇಕೇನೋ.
ಹೌದಾ?
ಬಟ್ ಇದು ಅಯ್ಯೋ ದೊಡ್ಡ ಕತೆ ಇದೆ ಗೈಸ್, ನಿಜ.
ಏನ್ ಸಿಟ್ ಡೌನ್ ವಿಡಿಯೋ ಮಾಡ್ತೀಯ ಅದ್ರದ್ದು?
ಸಿಟ್ ಡೌನ್ ವಿಡಿಯೋನೇ ಮಾಡ್ಬೋದು, ಅಷ್ಟು ಸ್ಟೋರಿ ಇದೆ Berlin ಜರ್ಮನಿ ಬಗ್ಗೆ.
ನೋಡ್ತೀನಿ ಅದು ಏನ್ ದಬಾಕ್ತೀಯ ಅಂತ.
ಏನು ಮಾಡಲ್ಲ ನಾನು, ಬಟ್ ನೀವು ನೋಡಿ ಗೈಸ್.
ಆಗ ನಾವು ಬಂದಿರೋ ನೆಕ್ಸ್ಟ್ ಲೊಕೇಶನ್ ಏನಿದು? Holocaust Holocaust memorial ಅಂತೆ.
Holocaust memorial
ಹಿಂಗಿದೆ ನೋಡಕ್ಕೆ, ಏನೂ ಇಲ್ಲ, ಬರೀ ಸಮಾಧಿ.
ಏನು ಇಲ್ಲ ಅಂತೆ. ಬಾ ಮುಂದೆ ಸ್ಟೋರಿ ಹೇಳ್ತೀನಿ, ಜನ ಇಲ್ದೇ ಇರೋ ಜಾಗದಲ್ಲಿ. ಹಾ, ನೀನ್ ಈ ಬರ್ಲಿನಲ್ಲಿ ಏನು ಇಲ್ಲ ಅನ್ನಂಗ್ ಇಲ್ವೇ ಇಲ್ಲ.
ಹೌದಾ?
ಎಲ್ಲಾ ಕಡೆ ಒಂದೊಂದ್ ಕಲ್ಲುನುವೆ ಒಂದೊಂದ್ ರೋಡುನುವೆ ಕತೆ ಹೇಳುತ್ತೆ.
ಹ್ಮ್ ಅಷ್ಟ್ ಹಿಸ್ಟ್ರಿ ಇದೆಯಾ?
ಬಟ್ಟೆ ಬಟ್ಟೆ ಒಗೆಯೋ ಕಲ್ಲು ಅನ್ಕೊ ಬಟ್ಟೆ ಒಗೆದ್ಬಿಡ್ತೀರಾ ಬೇಕಾರೆ ಇವನ್ನ ನೀವು. ಏನು ಇಲ್ಲ ಇಲ್ಲಿ ಅಂತಂದ್ಬಿಟ್ಟು ಡೋಬಿಘಾಟ್ ಒಂದ್ ಬೀಳಿಲ್ಲ ಸದ್ಯ ನೀನು.
ಹೌದು, ನಾನ್ ನಗೋದ್ ನೋಡಿ ಜನ ನಂಗ್ ಮೇಲೆ ಕೋಪ ಮಾಡ್ಕೋತಾರೇನೋ.
ಹಾ, ಇವಳಿಗೆ ಸೀರಿಯಸ್ನೆಸ್ ಇಲ್ಲ, ಇಂಥ ಜಾಗಕ್ಕೆ ಬಂದು ನಗ್ತಾಳೆ ಅಂತ.
ಹೌದು, ಏನಿದು ಖಾಲಿ ಖಾಲಿ ಗೋಡೆಗಳು ಅನಿಸ್ತಾ ಇದೆ.
ಹಾ, ಇದೇನು ಗೊತ್ತಾ, ನಮ್ಮ ಹಿಟ್ಲರ್ ಕಾಲದಲ್ಲಿ ಜೂಯಿಶ್ ಪೀಪಲ್ನೆಲ್ಲ ಟಾರ್ಗೆಟ್ ಮಾಡ್ಬಿಟ್ರಲ್ವಾ,
ಹ್ಮ್ ಹಾ ಹಾ
ಲಕ್ಷಾಂತರ ಜನ ಜೂಯಿಶ್ ಪೀಪಲ್ನ ಕೊಂದ್ಬಿಟ್ಟವ್ರೆ.
ಇಲ್ಲಿ ಇದ್ರೊಳಗೆ.
ಇಲ್ಲಿ ಅಂತಂದ್ರೆ ಫುಲ್ ಯುರೋಪಲ್ಲಿ, but Berlin was the centre.
ಓ, ಈ ಊರಲ್ಲಿ. ಹಾ ಹಾ Okay.
ಈ ಟ್ರಾನ್ಸ್ಪೋರ್ಟೇಷನ್ ಮಾಡಲ್ವಾ ಕಮೋಡಿಟೀಸು ಅದ್ರದ್ದು ಇದ್ರದ್ದು, ಆ ಥರ ಜನಗಳನ್ನ ಬಸ್ಸು, ಲಾರಿ, ಟ್ರೈನು ಈ ಥರ ಎಲ್ಲ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಕಳಿಸ್ಬಿಟ್ಟು ಅಲ್ಲಿ ಸಾಯಿಸ್ಬಿಟ್ಟಿದ್ರು ಲಕ್ಷಾಂತರ ಜನನ.
ಹಾ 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 ಹ್ಮ್ ಹ್ಮ್ ಓ,
ಅವ್ರದೆಲ್ಲ ಪಾಪ ಸುಮ್ಮನೆ ಮೆಮೋರಿಯಲ್ ಕಟ್ಟವ್ರೆ, ನಾಟ್ ಸಮಾಧಿ, ಸುಮ್ಮನೆ.
ಅವ್ರ ನೆನಪಿಗೆ.
ಹ್ಮ್ ನೆನಪಿಗೆ. ಹ್ಮ್ ಇದನ್ನ ನೀನು ಕಲ್ಲುಗಳು ಅಂತೀಯಲ್ಲ ನೀನು, ಆ, ಕಲ್ಲು ಹೃದಯದ ಬಳೆ ಹೊಡಿ ಲೆಫ್ಟ್.
ಹ್ಮ್ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನೋಡಿ ಗೈಸ್, ಬಿಟ್ಟೋಗ್ಬಿಟ್ಟಿದ್ದಾನೆ ನನ್ನನ್ನು. ಇಲ್ಲ ನಂಗೆ ಅನ್ಸುತ್ತೆ ಎಲ್ಲೋ ಬಚ್ಚಿಟ್ಕೊಂಡಿದ್ದಾನೆ ಇಲ್ಲೇ ಅಂತ. ನೋಡಿ ಗೈಸ್, ಮಳ್ಳನ್ ತರ ಎಲ್ಲೋ ಕಳ್ದೋಗ್ಬಿಟ್ಟಿದ್ದಾನೆ. ಬೇಕು ಬೇಕು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ನನ್ನನ್ನ. ಈಗ ಹುಡ್ಕೋದು ಕಷ್ಟ. ಇಲ್ಲೇ ಒಬ್ಬ ಬಚ್ಚಿಟ್ಕೊಂಡಿದ್ರೆ ಕಳ್ದೋಗಿರ್ತಾನೆ. ಇವಾಗ ಫೋನೇ ಮಾಡ್ಬೇಕು. Abhi ಎಲ್ಲೋ ಅದು ಜನ ಇಷ್ಟೊಂದು ಜನ ಇದ್ದಾರೆ, ಕಷ್ಟನೇ ಇದೆ ಹುಡ್ಕೋದು. ಏ ಏನು ರೇಸ ಇದು, ಬಾ ಸುಮ್ಮನೆ ಅಲ್ಲೇ ಬಾರೋ ಅಲ್ಲೇ.
ಒಂದ್ ಐದ್ ನಿಮಿಷ ಆಟ ಆಡ್ಸೋಣ ಅನ್ಕೊಂಡಿದ್ದೆ. ಛೇ, ಕರೆಕ್ಟ್ ಟೈಮ್ ಬಗ್ಗೆ ನೋಡಿದ್ ಬಿಟ್ಟು ಇಬ್ರು.
ಅದ್ ಚೆನ್ನಾಗಿದೆ ಮಕ್ಳಿಗೆ ಆಟ ಆಡೋಕೆ ಜಾಗ.
ಹೌದು.
ಆದ್ರೂ ಎಷ್ಟು ದೊಡ್ಡದಲ್ವಾ ಇದು, ಎಷ್ಟು ಜಾಗ ಇದೆ ಇಲ್ಲಿ.
ಹ್ಮ್ ಎಷ್ಟು ಇದೆಯೋ ಗೊತ್ತಿಲ್ಲಪ್ಪ, ಅದ್ ನೋಡ್ಬೇಕಿತ್ತು. ಒಂದ್ ಸಾವಿರದ ಮೇಲೆ ಇಲ್ವಾ?
ಹ್ಮ್
ಅಲ್ಲೇ ನಮ್ ರೂಮ್ ಇದ್ದಿದ್ದು,
ಓ ಹೌದು, ಟಿವಿ ಟವರ್ ಅದ್ರ ಪಕ್ಕನೆ.
ಅಷ್ಟೇ ದೂರ ಬಂದಿರೋದ್ ನಾವು.
ಹೌದು, ತುಂಬಾ ದೂರನೇ ಇದೆ, ಅದೇನ್ ಹತ್ರ ಇಲ್ಲ, ಒಂದ್ ಹತ್ತು ಕಿಲೋಮೀಟರ್ ಅಂತೂ ಇದೆ ಅಲ್ವಾ?
ಹ್ಮ್
ಗೈಸ್, ನಾನು ನೆಕ್ಸ್ಟ್ ಲೊಕೇಶನ್ ಹೋಗಕ್ಕೆ ಅಂತ ಮ್ಯಾಪ್ ಹಾಕಿದ್ರೆ ಇಲ್ಲಿ ನೋಡಿ ನಾವು ಬಂದಿದ್ದ ಜಾಗ ಹೆಂಗಿದೆ ನೋಡಕ್ಕೆ ಮೇಲಿಂದ ಅಂತ.
ಎಷ್ಟಿದೆ ನೋಡು, ಒಂದ್ ಸಾವಿರದ ಮೇಲಿದೆ ಗೋರಿಗಳು.
ಹೌದು ಹೌದು, ಮೇಲಿಂದ ಎಲ್ಲ ಸೇಮ್ ಇದ್ರಲ್ಲಿ ಕಟ್ಟಿದ್ದಾರೆ, ಸೇಮ್ ಸೈಜ್ ಅಲ್ಲಿ.
ಹ್ಮ್
ಇಲ್ಲಿ ನೋಡಿದ್ರೆ ನೋಡಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಕಾಣಿಸುತ್ತೆ ಹಂಗ್ ಕಟ್ಟಿದ್ದಾರೆ. ಫನ್ನಿ ಸೈಡ್ ಆಫ್ Abhi ನೋಡಿರೋರಿಗೆ ಆ there is nothing funny about Berlin ಅಭಿಗೆ ಇವಾಗ.
<laughs>
ಅಯ್ಯೋ ಪಾಪ Abhi.
ನೋಡ್ತಾ ಇದೆ, ತುಳಿಗಿಳಿದ್ರೆ ಕಾಲ್ ತುಳಿದ್ ಬಿಡುವೆ.
ನೋಡಿ ನನ್ ಕಾಲಿಟ್ಬಿಡ್ತೀನಿ ಹಿಂಗೆ ನೋಡ್ಕೊಂತ. ಸ್ಟುಟ್ಗಾರ್ಟ್ ಇಂದ Berlin ಬಂದಿರೋದು ಎಕ್ಸಾಕ್ಟ್ಲಿ ಮೈಸೂರಿಂದ ಬೆಂಗಳೂರಿಗೆ ಹೋಗಿರೋ ತರ ಫೀಲಿಂಗು.
ಏ ಅದ್ ಕಾ ಇದ್ ನೋಡ್ ಹೆಂಗೈತೆ.
ಏ ಎಷ್ಟ್ ಚೆನ್ನಾಗಿದೆ ಅದು. ಏನದು
<laughs> ಏನೋ ರೆಂಟ್ ರೆಂಟ್ ತಗೋಬೋದು.
ಚೆನ್ನಾಗಿದೆ ಕಾರ್ಸ್.
ಗೋ ಕಾರ್ಟಿಂಗ್ ಇದ್ರ ತರ ಐತೆ. ಅಲ್ಲೆಲ್ಲ ಕ್ರಾಸ್ ಮಾಡ್ಬೇಕು.
ಸೊ ನಾನು ಹೇಳ್ತಾ ಇದ್ದೆ, ನಾವು ಸ್ಟುಟ್ಗಾರ್ಟ್ ಇಂದ Berlin ಬಂದಿರೋದು ಮೈಸೂರು ಟು ಬ್ಯಾಂಗ್ಳೂರ್ ಬಂದಿರೋ ತರ ಫೀಲಿಂಗು. ಇಷ್ಟು ಕ್ರೌಡ್ ಸಿಗಲ್ಲ ಸ್ಟುಟ್ಗಾರ್ಟ್ ಅಲ್ಲಿ.
ಸೈಕಲ್ಲೇನು ನಿನ್ನೆನೆ ಗುದ್ಕೊಂಡು ಹೋಗಿ <laughs>
ಹೌದು, ಮತ್ತೆ ಸೈಕಲ್ ಎಲ್ಲ ನಡ್ಕೊಂಡು ಹೋಗ್ತಾ ಇದೀನಿ ನಾನು. ಹಿಂದೆನೇ ಎಷ್ಟು ಜನ ಸೈಕಲ್ ಅಲ್ಲಿ ನಡ್ಕೊಂಡ್ ಬರ್ತಾ ಇದಾರೆ. ಸೊ it's okay.
ಅವ್ರಿಗೂ ಗುದ್ಕೊಂಡು ಹೋಯ್ತಾರೆ.
ಹಿಂಗೆ ಆನ್ the way ಒಂದು ಸುವೆನಿಯರ್ ಶಾಪ್ ಸಿಕ್ತು ಅಂತ ಮ್ಯಾಗ್ನೆಟ್ ನೋಡಕ್ ಹೋಗ್ತಾ ಇದ್ವಿ. ಒಳ್ಳೆ ಕಲೆಕ್ಷನ್ ಇದೆ ಅನ್ನಿಸ್ತಾ ಇದೆ ನೋಡಿದ್ರೆ. ಓ ಮೈ ಗಾಡ್, ಎಷ್ಟಿದೆ.
ಚೆನ್ನಾಗಿದೆ ಶಾಪು, ಕಲೆಕ್ಷನ್ ತುಂಬಾ ಜಾಸ್ತಿ ಇದೆ ಅನಿಸ್ತಾ ಇದೆ, ಏನೇನೋ ಇದೆ.
ಹ್ಮ್ ಹ್ಮ್ ಹೌದು,
ಗೈಸ್, ನಾನು ಹೋದ್ ಕಡೆ ಎಲ್ಲ ಈ ತರ ಪೋಸ್ಟರ್ಗಳು ಸಿಗ್ತಾ ಇದೆ. ನೀವು ಯಾರು ಅಂತ ಮಾತ್ರ ಗೊತ್ತಾಗ್ತಿಲ್ಲ ನಂಗೆ. ನಿಮ್ಗೆ ಗೊತ್ತಿದ್ರೆ ಹೇಳಿ.
ನಾನೇ ಹೇಳ್ತೀನಿ ನಾಳೆ.
ಹೌದಾ, ಹುಡುಕ್ತೀಯಾ?
ಹ್ಮ್
ಇಲ್ಲಿ ನೋಡಿ, Berlin ವಾಲ್ದು ಪೀಸಸ್ ಎಲ್ಲ ಸುವಿನಿಯರ್ ತರ ಸೇಲ್ಗಿಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಐಡಿಯಾ. ಇದಕ್ಕೆ ತರ್ಟೀನ್ ಯೂರೋಸ್ ಅಂತೆ. ನೀನೇನು ತಗೊಂಡೆ? ಡಿಸೈಡ್ ಆಯ್ತಾ?
ಹ್ಮ್
ಚೆನ್ನಾಗಿದೆ. ಓ, ಇದು ಇವಾಗ ನೋಡ್ಕೊಂಡ್ ಬಂದ್ವಲ್ಲ ಅದು.
ಹ್ಮ್
ಓಕೆ, ಚೆನ್ನಾಗಿದೆ. ಸೊ ಗೈಸ್, ನಾವಿವಾಗ ನಮ್ಮ ನೆಕ್ಸ್ಟ್ ಲೊಕೇಶನ್ ಪಾಟ್ಸ್ಡ್ಯಾಮರ್ ಪ್ಲಾಟ್ಸ್ ಬಂದಿದ್ದೀವಿ. ಸೊ ನಾನು ಇಲ್ಲಿ ಏನ್ ನೋಡೋದು ಅಂತ ಅನ್ಕೋತಾ ಇದ್ದೆ. ಆಮೇಲೆ Abhi ಹೇಳ್ದ ಇಲ್ಲಿರೋ ಬಿಲ್ಡಿಂಗ್ಸ್ ನೋಡೋದೇ ಇಲ್ಲಿ ಸ್ಪೆಷಾಲಿಟಿ ಅಂತೆ.
ಇದೆಲ್ಲ ಹೊಸ ಬಿಲ್ಡಿಂಗ್ಸ್, ಇವಾಗ ಒಂದ್ ನಲ್ವತ್ತೈವತ್ತು ವರ್ಷದಲ್ಲಿ ಕಟ್ಟಿರೋದಿರ್ಬೇಕು. ವರ್ಲ್ಡ್ ವಾರ್ ಟೂ ಟೈಮಲ್ಲಿ ಸರ್ವನಾಶ ಆಗೋಗಿತ್ತಂತೆ ಈ ಜಾಗ, ಏನೂ ಇರ್ಲಿಲ್ವಂತೆ ಇಲ್ಲಿ.
ಹಾ, ಓ Okay,
Heavily affected area of Berlin.
ಹೌದಾ?
ಹ್ಮ್
ಆದ್ರೆ ಆ ಬಿಲ್ಡಿಂಗ್ ತುಂಬಾ ಚೆನ್ನಾಗಿದೆ, ಶಾರ್ಪ್ ಆಗಿರೋದು.
ಆ ಶಾರ್ಪ್ ಶಾರ್ಪಿ.
ಹ್ಮ್ ಯಾ, ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ.
ಅಲ್ಲೋಗಿ ನೋಡೋಣ, ಅಲ್ಲೇನೋ ಫೆಸ್ಟ್ ಎಲ್ಲ ನಡೀತಿದೆ ಒಂದ್ ರೌಂಡು.
ಯಾ, ಹೌದು. ಇದೇನು ಅಂತ ಗೊತ್ತಿಲ್ಲ. ಈ ವಾಲ್ ಮುಂದೆ ನಿಂತ್ಕೊಂಡು ಎಲ್ಲ ಫೋಟೋ ತೆಗೆಸ್ಕೊಂತ ಇದ್ದಾರೆ. ನನಗೆ ಇದು ನೋಡಿದ್ರೆ ಪೀಸ್ ಆಫ್ Berlin ವಾಲ್ ಇರ್ಬೋದು ಅಂತ ಅನ್ನಿಸ್ತಾ ಇದೆ.
ಆ ಹಂಗೆ ಇದೆ, ಹೌದು.
ಆದ್ರೆ ಎಲ್ಲದಕ್ಕೂ ಚೀಂಗ ಮುನ್ಸ್ಬಿಟ್ಟಿದ್ದಾರೆ ಎಲ್ಲಾರನ್ನು ತಿಂದು ತಿಂದು. ಇವ್ರದ್ದು ಅದೇನು ಅಭ್ಯಾಸನೋ ಗೊತ್ತಿಲ್ಲ.
ಎಲ್ಲ ಉಗಿದ್ಬಿಟ್ಟು ಹೋಗಿರೋದು ಒಂದ್ ಕಾಲದಲ್ಲಿ ಈ ತರ ಎಲ್ಲ ನಡೆದಿತ್ತಲ್ಲ ಅಂತ.
ಹೌದಾ? ಹ್ಮ್, ಇರ್ಬೋದು. ಅವ್ನ್ ನೋಡಿ ಹೆಂಗ್ ಸ್ಮೈಲ್ ಕೊಡ್ತಾ ಇದ್ದಾನೆ.
ಹ್ಮ್
ಇಲ್ಲಿ ಒಂದ್ ಫೇರ್ ನಡೀತಾ ಇದೆ, ಈಸ್ಟರ್ಗೆ ಅಂತ ಹಾಕೊಂಡಿದ್ದಾರೆ ಅನ್ಸುತ್ತೆ. ಈಸ್ಟರ್ ಫೆಸ್ಟಿವಲ್ ನಡೀತಾ ಇದೆಯಲ್ಲ ಇಲ್ಲಿ. ಸೊ ಒಂದ್ ಪುಟಾಣಿ ಫೇರ್ ನಡೀತಾ ಇದೆ, ಚೆನ್ನಾಗಿದೆ. ಗೈಸ್, ನಾವು ಬಂದಿರೋ next location topography of terrors ಅಂತ. ಹೆಸರು ತಕ್ಕಂಗೆ ಟೆರರ್ ಆಗಿದೆ ಜಾಗ.
ಇದು ನೋಡು, Berlin ವಾಲ್ದು ಉಳ್ಕೊಂಡಿರೋ ಪೀಸು.
ಓ ಯಾ, ಇದೇ Berlin ವಾಲಾ?
ಈ ಆ East Germany West Germany divide ಮಾಡ್ಬಿಟ್ಟಿದ್ರು.
ಹಾ ಹಾ, ಇಷ್ಟು ದೊಡ್ಡ ಪೀಸ್ ಉಳ್ಕೊಂಡಿದ್ಯಾ?
ಹಾ ಅಲ್ವಾ, ದೊಡ್ಡ ಪೀಸೇ ಉಳ್ಕೊಂಡೈತೆ.
ಹೌದು, ಹೆಸರು ಹೆಂಗಿಟ್ಟಿದ್ದಾರೆ ನೋಡಿ, ಟೋಪೋಗ್ರಫಿ ಆಫ್ ಟೆರರ್ಸ್ ಅಂತೆ. ಓ, ಇಲ್ಲೂ ಅದೇ ವಾಲ್ ಇದೆ, ಅದನ್ನ ಹಂಗೆ ಕಾಪಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಎಲ್ಲ ಉದುರೋಗ್ತಾ ಇದೆ. ಮೋಸ್ಟ್ಲಿ ಇಲ್ಲಿ ಅದ್ರ ಬಗ್ಗೆ ಸ್ಟೋರೀಸ್ ಬರ್ದಿದ್ದಾರೆ ಅನ್ಸುತ್ತೆ.
ಅರ್ಧಕ್ಕರ್ಧ ಜರ್ಮನಲ್ಲೇ ಐತೆ.
ಹ್ಮ್, ಇಂಗ್ಲೀಷಲ್ಲಿ ಏನೂ ಇಲ್ಲ.
ಓ ಇಲ್ಲ, ಇಂಗ್ಲೀಷಲ್ಲೇ ಇದೆ ಕೆಳಗಡೆ.
ಇದೆಯಾ?
ಹ್ಮ್
ನಾವು ನಮ್ಮ ಹಿಸ್ಟ್ರಿ ಸರ್ನ ಜೊತೆಲಿ ಕರ್ಕೊಂಬಂದಿರೋದ್ರಿಂದ.
ಇಲ್ಲೇ ಅವನೇ ನೋಡಿ, ಇವನೇ ಎಲ್ಲದಕ್ಕೂ ಕಾರಣ.
ಓ, ಇವನೇ ಅವನು?
ಹ್ಮ್
ಯಾ, ಇಲ್ಲೇ ಇದೆಯಲ್ಲ ಹೆಸರು. ಆದರೆ ಗೈಸ್ ಮಳೆ ಬರ್ತಾ ಇದೆ, ಛತ್ರಿ ಹಿಡ್ಕೊಂಡು ಓಡಾಡೋ ಥರ ಆಗೋಯ್ತು.
ಹ್ಮ್
ಗೈಸ್ ಇಲ್ಲಿ ನಿಂತಿರೋರೆಲ್ಲ ಇವನ್ ಥರನೇ ಫುಲ್ ಸೀರಿಯಸ್ ಆಗಿ ನೋಡ್ತಾ ಇದ್ದಾರೆ. ನಾನು ಮಿಸ್ ಆಗಿ ಸ್ಮೈಲ್ ಮಾಡಿದ್ರೆ ಗುರ್ರು ಅಂತ ಇದ್ದಾರೆ ನನಗೆ.
ನೀನ್ ಇಂಥ ಜಾಗಕ್ಕೆ ಬಂದ್ಬಿಟ್ಟು ಕಿಕ್ಕಿಕ್ಕಿ ಅಂತಂದ್ರೆ ಬೋಯ್ತಾರೆ ಅಷ್ಟೆ. ಇಲ್ಲಿ ನೋಡು, ನಾವು ಹೋಗಿದ್ ಗೇಟ್ ಹತ್ರ ಹೆಂಗ್ ನಡೀತಿತ್ತು ನೂರು ವರ್ಷದಿಂದ.
ಓ ಓ ಅದೇ ಗೇಟ್ ಇದು.
ಆ ಅವಾಗ ಏನೋ ಸ್ಪೆಷಲ್ ಪೊಲೀಸ್ ಅಂತ ಶುರು ಮಾಡ್ಕೊಂಡಿದ್ರು.
ಹಾಂ ಹಾಂ
ಸ್ಪೆಷಲ್ ಪೊಲೀಸ್ ಹೆಂಗೆ ಅಂತಂದ್ರೆ ಏನು ರೂಲ್ಸ್ ಇಲ್ಲ ಏನಿಲ್ಲ, ನೀ ಮಾಡಿ ನೀನ್ ಛತ್ರಿ ಹಿಡ್ಕೊಂಡು ನಿಂತಿರೋದು ನನ್ಗೆ ಇಷ್ಟ ಇಲ್ಲ ಇವಾಗ, ನಮ್ಮ ಪಾರ್ಟಿಗೆ ನೀನ್ ಛತ್ರಿ ಹಿಡ್ಕೊಂಡಿರೋದಾಗಲ್ಲ, ನಾಯಿಗೆ ಹೊಡ್ದಂಗೆ ಹೊಡೆದು ಬಿಡೋದು ನಿನಗೆ.
ಹಾಂ ಹಾಂ ಓ
ಆ ಥರ ಆ ಥರ ಐವತ್ತು ಸಾವಿರ ಜನಕ್ಕೆ they gave permission, you could be our secret police ಅಂತ.
ಹಾಂ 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 ಹಾಂ
ಅವ್ರದ್ದು ಏನಿಲ್ಲ, ಅದೇ ಹೇಳಿದ್ನಲ್ಲ,
ಇಷ್ಟ ಬಂದಿದ್ದು ರೂಲ್ಸ್ ಮಾಡ್ಕೊಳ್ಳೋದು. ಹಾಂ ಹಾಂ
ಅವ್ರು ಯಾರನ್ನಾರು ಕಂಡ್ರೆ ಮನೆಯಿಂದ ಹೊರ್ಗಡೆ ತಗೊಬಂದು ನಾಯಿ ಹೊಡ್ದಂಗೆ ಹೊಡಿಯೋದು, ಎಲ್ಲಾದ್ರೂ ನಾಲ್ಕು ಜನ ಮಾತಾಡ್ತಾ ಇದ್ರೆ ಹೊಡಿಯೋದು,
ಹಾಂ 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 ಹಾಂ
ಈ ಥರ. ಅಲ್ಲಿ ನೋಡು, ಒಂದು ಲೈಬ್ರರಿಗೆನೆ ಇದಾಕ್ಬಿಟ್ಟವ್ರೆ ಬುಕ್ಸ್. ಅವ್ರದ್ದು ಏನೇನು ಪ್ರಾ ಅವ್ರ ಐಡಿಯಾಲಜೀಸ್ಗೆ ಯಾವ್ದ್ಯಾವ್ದು ಮ್ಯಾಚ್ ಆಗಲಿಲ್ಲ ಆ ಥರ ಬುಕ್ಗಳೆಲ್ಲ ಇದ್ವಲ್ಲ, ಅವನ್ನೆಲ್ಲ ತಗೊಂಬಂದು ಸುಟ್ಟಾಕ್ಬಿಟ್ಟವ್ರೆ ನೋಡಲ್ಲಿ.
ಹಾಂ ಹ್ಞೂ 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 ಓ ಇದು
ಹ್ಮ್ ನೈನ್ಟೀನ್ ತರ್ಟಿ ತ್ರೀಯಲ್ಲಿ.
ಓಕೆ. ನೋಡಿ ಬಿಲ್ಡಿಂಗ್ ರೂಯಿನ್ಸ್ ಎಲ್ಲ ಮಳೇಲಿ ನೆನಿಲೇಬಾರ್ದು ಅಂತ ಹೆಂಗೆ ಗ್ಲಾಸ್ ರೂಫ್ ಹಾಕಿದ್ದಾರೆ ಅಂತ, ಬಿಸಿಲು ಬೀಳಬಾರ್ದು ಮಳೆಗೂ ನೆನಿಬಾರ್ದು ಅಂತ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಏನು Berlin ವಾಲ್ ಮುಂದೆ ಫೋಟೋ ತಗೊಳ್ಳೇಬೇಕು ಅಂತ ನಿಂತ್ಕೊಂಡವ್ ನೋಡಿ, ಒಂದು ಸ್ಮೈಲು ಮಾಡ್ತಾ ಇಲ್ಲ, ಏನು ಸೀರಿಯಸ್ ಆಗಿ ಮುಖ ಮಾಡ್ಕೊಂಡು ನಿಂತ್ಕೊತಾರೆ.
ಶ್ರದ್ ಶ್ರದ್ಧಾಂಜಲಿ ಅರ್ಪಿಸ್ಬೇಕಾದ್ರೆ ನಗಬಾರ್ದು.
ಆಯ್ತು ನಡಿಯಪ್ಪ. ಇದೇ ನೋಡಿ Berlin wall. East Germany West ಜರ್ಮನಿನ separate ಮಾಡಿದ ವಾಲ್ ಇದೇನೆ.
ಹೆಂಗೆ ಅಂದ್ರೆ ಬರೀ ಇಟ್ಟಿಗೆಲ್ ಕಟ್ಟಿಲ್ಲ, ಅಲ್ಲಿ ನೋಡು ಕಬ್ಬಣ
ಹೌದು, ಕಬ್ಬಣನ್ನು ಸೇರ್ಸ್ಕಟ್ಟಿದ್ದಾರೆ.
ಉಂಟಿಸ್ಬಿಟ್ರ ಆಮೇಲೆ ಜನ ಬಂದ್ಬಿಟ್ರ ಆ ಕಡೆಯಿಂದ ಈ ಕಡೆಗೆ.
ಹೌದು, ಕ್ರೇಜಿ. ಎಷ್ಟು ಸೀರಿಯಸ್ ಆಗಿದ್ರು ಅವರು.
ಕಳ್ಳನ ಮಕ್ಕಳು, ಅದು ಅವ್ರವ್ರೇನೆ, ಒಂದೇ ದೇಶದವರು.
ಹೌದು ಯಪ್ಪ. ಗೈಸ್ ಅಂಜಪ್ಪಾರ್ ಚೆಟ್ಟಿನಾಡ್ ರೆಸ್ಟೋರೆಂಟ್ ಬಂದಿದ್ದೀವಿ ಲಂಚ್ಗೆ. ಫುಲ್ಲು ಕ್ರೌಡೆಡ್ ಇವತ್ತು, ಫುಲ್ ರೆಸ್ಟೋರೆಂಟ್ ಫುಲ್ ಇದೆ. ಸೂಪ್ ತಗೊಂಡಿದೀವಿ ಕುಡಿಯಕ್ಕೆ, ಮಟನ್ ಸೂಪು. ಕಾಲ್ ಸೂಪು, ಕಾಲಿಲ್ಲ ಬರೀ ಸೂಪ್ ಇದೆ. ಆದ್ರೆ ತುಂಬಾನೇ ಎಕ್ಸ್ಪೆನ್ಸಿವ್. ಸೊ ಒಂದ್ ಸೂಪ್ಗೆ ಎಂಟ್ನೂರು ರೂಪಾಯಿ ಅಂತೆ.
Berlin capital.
ಹ್ಮ್ ಹೌದೌದು. ಬಹುದಿನಗಳ ನಂತರ ಚಿಕನ್ ತಂದೂರಿ ತಿಂತಾ ಇದೀವಿ.
ತುಂಬಾ ದಿನ ಆಗಿತ್ತಲ್ವಾ?
ಹೌದು. ಸೊ ಮೇನ್ ಕೋರ್ಸ್ಗೆ ಬಿರಿಯಾನಿ ಆರ್ಡರ್ ಮಾಡಿದೀವಿ,
ತಲಪಕಟ್ಟು ಬಿರಿಯಾನಿ, ತಮಿಳ್ನಾಡು.
ತಲ್ಪಕಟ್ಟು. ಓಕೆ, ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ.
ಹ್ಮ್
ಇದಂತೂ ಸಕ್ಕತ್ತಾಗಿದೆ ತಂದೂರಿ.
ಹ್ಮ್ ಅಮೇಸಿಂಗ್ ಆಗಿದೆ.
ಹೌದು,
ಸೊ ನೀವೇನಾದ್ರು Berlin ಬಂದ್ರೆ ಖಂಡಿತ ಮಂಜಪ್ಪರ್ ಚೆಟ್ಟಿನಾಡಕ್ಕೆ ಬನ್ನಿ.
ಚೆಟ್ಟಿನಾಡ್ ರೆಸ್ಟೋರೆಂಟ್.
ಪ್ರಮೋಷನ್ ಅಲ್ಲ, ಸಜೆಷನ್.
ಅದೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಬಟ್ ಟೇಸ್ಟ್ ಚೆನ್ನಾಗಿದೆ.
ಹ್ಮ್
ಇಲ್ಲಿ ನೋಡಿ ಬಲೂನು, Berlin ಹೈ ಫ್ಲೈಯರ್ ಅಂತೆ. ಇದೇನು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಪ್ಲೇಸು ಕಾರ್ ರೆಂಟಲ್ಗೆ ಅನ್ಸುತ್ತೆ.
ಇದನ್ನ ಯಾರು ರೆಂಟ್ ಮಾಡ್ತಾರೆ?
ಇದು ರೆಂಟ್ ಮಾಡಕ್ಕಲ್ಲ, ಏನು ಅಂತ ನಂಗೆ ಗೊತ್ತಿಲ್ಲ. ಈ ತರ ಹಳೇ ಕಾರ್ಗಳು ಇಟ್ಕೊಂಡಿದ್ದಾರೆ. ಆದ್ರೆ ಈ ಬಿಲ್ಡಿಂಗ್ ನೋಡಿ, ನಂಗೆ ಇದ್ರದ್ದು ಆರ್ಕಿಟೆಕ್ಚರ್ ಇಷ್ಟ ಆಯ್ತು, ಒಂಥರ ಡಿಫ್ರೆಂಟ್ ಆಗಿದೆ.
ಆ ಅಪಾರ್ಟ್ಮೆಂಟ್
ಹಾ, ಇದೇ ಬಿಲ್ಡಿಂಗ್ ಅಲ್ಲೇ ಚೆಟ್ಟಿನಾಡ್ ರೆಸ್ಟೋರೆಂಟ್ ಇರೋದು.
ಚೆನ್ನಾಗಿದೆ ಅಲ್ವಾ?
ಹೌದು, ರೆಸ್ಟೋರೆಂಟ್ ಚೆನ್ನಾಗಿತ್ತು, ಆಂಬಿಯನ್ಸು ಚೆನ್ನಾಗಿತ್ತು, ಊಟನೂ ಸಕ್ಕತ್ತಾಗಿತ್ತು. ಗೈಸ್, ಒಳ್ಳೆ ಟೈಮಿಗೆ ಊಟಕ್ಕೆ ಹೋದ್ವು, ಫುಲ್ಲು ಮಳೆ. ಈಗ ನಾವು ಹೊರಗೆ ಬರೋಷ್ಟರಲ್ಲಿ ಮಳೆ ನಿಂತಿದೆ, ಆದ್ರೆ ವೆದರ್ ಫುಲ್ಲು ಮಂಕು. ಇನ್ನ ಸ್ವಲ್ಪ ಸ್ವಲ್ಪ ಡ್ರಿಸಲ್ ಆಗ್ತಾನೇ ಇದೆ. ಇವಾಗ ನಾವು ನಮ್ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದಿದೀವಿ. ಇದ್ರ ಹೆಸರು ಚೆಕ್ ಪಾಯಿಂಟ್ ಚಾರ್ಲಿ ಅಂತ ಇದೆ ಅಂತ. ಚೆಕ್ ಪಾಯಿಂಟ್ ಚಾರ್ಲಿ ಇವನೇ ನಾವು.
ಅಲ್ಲಿ U S army check point ಅಂತ ಬರ್ದಿದೆ ನೋಡು.
ಹಾ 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 ಓಕೆ.
ಮುಂಚೆ ಈಸ್ಟ್ ಜರ್ಮನಿ ವೆಸ್ಟ್ ಜರ್ಮನಿ ಆಯ್ತಲ್ಲ, ಒಂದ್ ಕಡೆಯಿಂದ ಏ ಸೈಕಲ್ ನೋಡಿ ಹೆಂಗೈತ,
ಹಾ ಹಾ ಚೆನ್ನಾಗಿದೆ.
ಹೆಂಗೆ
ಡೈರೆಕ್ಷನ್
ಡೈರೆಕ್ಷನ್ ಒಬ್ಬ ಕೊಡ್ತಾ ಇದ್ದಾನೆ, ಸ್ಟೇರಿಂಗ್ ಇದೆ ಅವನ ಹತ್ರ, ಆ ಗ್ರೀನ್ ಕ್ಯಾಪ್.
ಯಾರು ಡೈರೆಕ್ಷನ್ ಕೊಡ್ತಾ ಇರೋದು? ಚೆನ್ನಾಗಿದೆ.
ಅವನು ಅವ್ರ ತರನೇ ಮಂಕ್ ಮಾಡ್ತಾವನೆ ಅನ್ಸುತ್ತೆ.
ಹೌದು. ಓ, ನಮ್ ಪ್ಯಾರಿಸ್ ತಗೊಂಡಿದ್ವಲ್ಲ ಆ ತರ ವಿಂಟೇಜ್ ಸ್ಟೈಲ್ ಫೋಟೋ ತೆಗಿತಾ ಇದಾರೆ ಇಲ್ಲಿ.
ಆ ಇದು ಮುಂಚೆ ಈಸ್ಟ್ ಜರ್ಮನಿ ವೆಸ್ಟ್ ಜರ್ಮನಿ ಇತ್ತಲ್ಲ, ಇದು ಚೆಕ್ ಪಾಯಿಂಟ್ ಅಂತೆ.
ಹಾ,
ಆ ಕಡೆಯಿಂದ ಈ ಕಡೆಗೆ ಬರೋರು, ಈ ಕಡೆಯಿಂದ ಆ ಕಡೆಗೆ ಹೋಗೋರು.
ಓ okay.
So one part of it U S control ಅಲ್ಲಿತ್ತು, ಒಂದು ಸೋವಿಯತ್ ಯೂನಿಯನ್ ಕಂಟ್ರೋಲ್ ಅಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಸುಮ್ಮನೆ ಜಸ್ಟು let people no ಇಲ್ಲಿತ್ತು check point ಅನ್ನೋ ತರ ಒಂದ್ ಜಾಗ ಮಾಡ್ಕೊಂಡವ್ರೆ. ಹ್ಮ್ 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 ಹ್ಮ್
ಇದು ಒಂಥರ ಫೋಟೋ ಬೂತ್, ಇಲ್ಲಿ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದಾರೆ.
ಹ್ಮ್
ಗೈಸ್, ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದಿದೀವಿ, Berlin ಕೆಥೆಡ್ರಲ್ಗೆ. ಬ್ಯೂಟಿಫುಲ್ ಆಗಿದೆ ಈ ಕೆಥೆಡ್ರಲ್, ಸಕ್ಕತ್ತಾಗಿದೆ. ನಾನು ಅನ್ಕೊಂಡಿರಲ್ಲ ಇಷ್ಟು ಚೆನ್ನಾಗಿರತ್ತೆ ಅಂತ.
ಹಾ
ಚೆನ್ನಾಗಿದೆ, ನನ್ಗೆ ಗೊತ್ತಿರಲ್ಲ ಇಷ್ಟು ಚೆನ್ನಾಗಿರತ್ತೆ ಅಂತ.
ಸಖತ್ತಾಗಿದೆ.
ಆದ್ರೆ ಮಳೆ, ತುಂಬಾ ಮಳೆ ಗೈಸ್, ಟೈಮೇ ಚೆನ್ನಾಗಿಲ್ಲ ನಮ್ದು, ರಾಂಗ್ ಟೈಮಿಗೆ ಬಂದ್ಬಿಟ್ಟಿದೀವಿ ಗೈಸ್. ಮಳೆ ಫುಲ್ ಜಾಸ್ತಿ ಆಗೋಯ್ತು, ಆದ್ರೆ ಮಳೆಗೂ ಏನೋ ಇನ್ನೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಇದು ನೆಂದ ಮೇಲೆ.
ಹಾ ಅದು ಕರ್ರಗ ಆಯ್ತಲ್ಲ.
ಹೌದು, ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೆ ನಾವು ಒಳಗ್ ಹೋಗ್ತಿಲ್ಲ, ತುಂಬಾ ಚಳಿ ಆಗ್ತಾ ಇದೆ. ಸೊ ನಾನು ವಾಪಸ್ ರೂಮ್ಗೆ ಹೋಗಿ ಮಲ್ಕೊಳ್ಳೋಣ ಅಂತ ಇದೀನಿ.
ಯಾ ಇವತ್ತಿಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ.
ಹೌದಾ?
ನಾಳೆ ಇದೆಯಲ್ಲ ಇನ್ನೊಂದು ಹಾಫ್ ಡೇ, ಇನ್ನೊಂದು ಮೂರು ಜಾಗ ಇದೆ, ನೋಡ್ಕೊಂಡು ಹೋಗ್ಬೋದು.
ಯಾ, ಕ್ಯಾಮ್ರಾ ಮೇಲೂ ಮೋಸ್ಟ್ಲಿ ನೀರ್ ಕುತ್ಕೋತಾ ಇದೆ ಅನ್ಸುತ್ತೆ, ಅದಕ್ಕೆ ಎಲ್ಲ ಬ್ಲರಿ ಬ್ಲರಿ ಕಾಣಿಸ್ತಾ ಇದೆ.
ಹಾ ನೀರು ಕೂತ್ಕೋತಾ ಇದೆ, ಹೌದು,
ಬಟ್ ನಂಗೆ ತುಂಬಾ ಇಷ್ಟ ಆಯ್ತು ಕೆಥೆಡ್ರಲ್.
ಸಖತ್ತಾಗಿದೆ.
ಯಾ, ಬನ್ನಿ ಹೋಗೋಣ, ನಂಗಂತೂ ಸುಸ್ತಾಯ್ತು ಗೈಸ್. ಅಲ್ಲಿಂದ ರೂಮ್ ಹತ್ರ ಬಂದ್ವು. ರೂಮ್ ಹತ್ರ ಇಲ್ಲೊಂದು ಮಾಲ್ ಇದೆ, ಅಲೆಕ್ಸಾ ಅಂತ, ಅಲ್ಲಿಗೆ ಬಂದಿದೀವಿ. ಮಾಲ್ ತುಂಬಾನೇ ದೊಡ್ಡದು, ಅಲೆಕ್ಸಾ ಅಂತ. ಸೊ ಹಂಗೆ ವಿಂಡೋ ಶಾಪಿಂಗ್ ಮಾಡ್ತಾ ಇದೀವಿ ಇವಾಗ. Abhi ಏನಾದ್ರು ಕೊಡ್ಸಿದ್ರೆ ತಗೋಣ ಅನ್ಕೊಂಡಿದೀನಿ.
ಹ್ಮ್
ಹೆಂಗಿದಾನೆ ನೋಡಿ.
ಹ್ಮ್
So guys, ಇದಾಗಿತ್ತು ನಮ್ಮ Berlin ವ್ಲಾಗ್. ಆಕ್ಚುಲಿ Berlin ನಾವು ತೋರ್ಸಿದ್ದಕ್ಕಿಂತ ಇನ್ನ ಹ್ಯಾಪನಿಂಗ್ ಆಗಿದೆ. ನೀವು ನೋಡ್ತೀರಾ ಅಂದ್ರೆ ಇನ್ನ ಒಳ್ಳೊಳ್ಳೆ ಪ್ಲೇಸಸ್ಗೆ ಹೋಗ್ಬೋದು.
ಹೌದು.
ನಮಗೆ ನಮಗೆ ಅನ್ನೋದಕ್ಕಿಂತ ನಮ್ ಹಿಸ್ಟ್ರಿ ಟೀಚರ್ಗೆ ಹಿಸ್ಟ್ರಿ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರೋದ್ರಿಂದ ಇವನ್ ಸ್ವಲ್ಪ ಹಿಸ್ಟಾರಿಕಲ್ ಪ್ಲೇಸಸ್ ಚೂಸ್ ಮಾಡಿದ್ದ ನಾವಿಲ್ಲಿ ನೋಡಕ್ಕೆ. ಸೊ ನಾವು ತೋರಿಸಿದೆಲ್ಲ ಆಲ್ಮೋಸ್ಟ್ ಹಿಸ್ಟಾರಿಕಲ್ ಪ್ಲೇಸಸ್.
ಯಾ, ಯಂಗ್ಸ್ಟರ್ಸ್ ಎಲ್ಲ ಬರ್ತೀರಾ ಅಂತಂದ್ರೆ ಸಿಕ್ಕಾಪಟ್ಟೆ ಹ್ಯಾಪನಿಂಗ್ ಇದೆ.
ಹೌದು
ಒಳ್ಳೊಳ್ಳೆ ಡಿಸ್ಕೋತೆಕ್ಗಳು, ಪಬ್ಗಳು ಎಲ್ಲ ಇದೆ.
ಹೌದು.
ಸೊ ಮಸ್ತ್ ಮಜಾ ಮಾಡ್ಬೋದು.
ಯಾ, ಸೊ ನಿಮ್ಗೆ Berlin ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾವು ಇವತ್ತು ಇಲ್ಲೊಂದು ರೌಂಡ್ ಹಾಕೊಂಡು ಮಾಲಲ್ಲಿ ವಾಪಸ್ ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಇನ್ನೇನಿಲ್ಲ, ನೈಟು ನೈಟ್ ಒಂದು ರೌಂಡು, ಡಿನ್ನರ್ ಸ್ವಲ್ಪ ಹೊರಗಡೆ ಬಂದು ಹೋದ್ರೆ ಅಷ್ಟೇ.
ಇವತ್ತಿನ ದಿನ ಮುಗೀತಲ್ಲಿಗೆ.
ಹೌದು, ನಾಳೆ ವಾಪಸ್ ಹೋಗ್ತಾ ಇದೀವಿ. ಸೊ ನಾಳೆ ಮೋಸ್ಟ್ಲಿ ವ್ಲಾಗ್ ಮಾಡಲ್ಲ ಅನ್ಸುತ್ತೆ ನಾನು.
ಎಷ್ಟ್ ಯಾಕೆ ನಾಳೆನೂ ಒಂದ್ ಎರಡ್ ಮೂರ್ ಇಂಪಾರ್ಟೆಂಟ್ ಜಾಗ ಇದೆ ತೋರ್ಸು. ನೀನ್ ವಾಪಸ್ ಬರ್ಲಿನಿಂದ ಸ್ಟುಟ್ಗಾರ್ಟ್ಗೆ ಹೆಂಗ್ ಹೋದೆ ಅಂತ ಗೊತ್ತಾಗ್ಬಾರ್ದ ಅವ್ರಿಗೆ? ಅದನ್ನು ಮಾಡು ಪಾಪ.
ಅವ್ರಿಗೆ ಗೊತ್ತಾಗತ್ತೆ, ನಾವು ಬರ್ತಾ ನೋಡಿದ್ರಲ್ಲ ಹೆಂಗ್ ಬಂದ್ವು ಅಂತ, ಹಂಗೆ ಹೋಗ್ತೀವಿ ಅಂತ ಗೊತ್ತಾಗತ್ತೆ.
ಏ ಮಾಡು ಮಾಡು, ಏ ಇರ್ಲಿ, ಮಾಡು ಮಾಡು, ಮಾಡಿಸ್ತೀನಿ ಬಿಡಿ ಗೈಸ್ ನಾನು ನಾಳೆ. ಪಾಪ ಬರೋದ್ ತೋರ್ಸವಳೆ, ಹೋಗೋದ್ ತೋರ್ಸ್ಬಾರ್ದಾ?
ಸೊ ಗೈಸ್, ಇದಾಗಿತ್ತು ನಮ್ಮ Berlin ವ್ಲಾಗ್. ನಿಮ್ಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಾವು ನಿಮಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ ಅಂತ ಹೇಳ್ತಾ, until then
Until then <laughs> ನಾಳೆ ಸಿಗ್ತೀವಿ ಗೈಸ್.
take care,
<laughs>
<laughs> bye.
Bye bye.